ಅವ್ರು ಮಾಡಿರುವಂತ ಒಂದು ಮಾನವೀಯತೆ ಕೆಲಸ, ಅವರ ಪೊಲೀಸ್ ಕೇಸ್ ಡೀಟೇಲ್ಸ್ ನನಗೆ ಗೊತ್ತಿರೋದ್ರಿಂದ ಆ ಒಂದು ಮಾನವೀಯತೆಯಿಂದ ಆ ಹೆಣ್ಣು ಮಗುಗ್ ಮಾಡಿದಂತ ತೇಜೋವಧೆ ಅವ್ರ ವೈಫ್ಗೆ, ಹಾಗೆ darshan ಅವ್ರಿಗೆ ಹೆಂಗೆ ನಿರಂತರವಾಗಿ ಮೆಂಟಲಿ ಡಿಸ್ಟರ್ಬ್ ಮಾಡಿ ತೇಜೋವಧೆ ಮಾಡಿದ್ರೆ ಆ ಒಂದೇ ಕಾರಣಕ್ಕೆ ನಾನು ಆ ಒಂದೇ ಕಾರಣಕ್ಕೆ ನಾನು ಧ್ವನಿ ಎತ್ತಿ ಮಾತಾಡ್ತಾ ಇರೋದು. ಆ ಕೇಸ್ ಏನು ಅನ್ನೋದು ನನಗ್ ಗೊತ್ತಿದೆ. ಯಾರ್ಯಾರೆಲ್ಲ ಪೇಪರ್ ಆರ್ಟಿಕಲ್ ಏನೇನೋ ಫೋಟೋ ಎಡಿಟ್ ಮಾಡಿ ಬಿಡ್ತಾ ಇದೀರಲ್ಲ, ಆ loafer inspector Vijay Kumar Maltesh and D Y S P S K Umesh ಬೇವರ್ಸಿಗ್ಲನ್ ಕೇಳಿದ್ರೆ ಹತ್ತು ಲಕ್ಷ ತಗೊಂಡು ಯಾಕೆ ನನ್ನ ಮೇಲೆ ಕೇಸ್ ಹಾಕಿದ್ರು ಅಂತ ಆ ಅಯೋಗ್ಯರು ಹೇಳ್ಬೇಕು. ಆ ಮೂರ್ ಜನ ಅಯೋಗ್ಯರು ಹೇಳಿದ್ರೆ ಗೊತ್ತಾಗುತ್ತೆ. ಅವ್ರಿಗಷ್ಟು ಉಗಿದ್ರೇನು ಮಾನ ಮರ್ಯಾದೆ ಇಲ್ಲ. ಅದನ್ನ ಎತ್ಕೊಂಡು ಇವ್ರು ಶೇರ್ ಮಾಡಿ ಇವ್ರು ಸಾಚಾಗ್ಲು. ನಾನೇ ಹೇಳಿದ್ದೀನಲ್ಲರೋ ನನ್ನ ಮೇಲೆ ಕೇಸ್ ಇದೆ ಅಂತೇಳಿ, ಅದನ್ನೇನು ಅಪಪ್ರಚಾರ ಕೊಡೋದು? ನಿಮ್ಮನೆ ಹೆಣ್ಮಕ್ಳು ಯಾವನ್ ಜೊತೆ ಓಡೋಗಿದ್ದೇನಂತ ನೋಡ್ಕೊಳ್ರಿ. ನನ್ನ ಬಗ್ಗೆ ಮಾತಾಡೋ ಬದಲು ನನಗೆ ಕೆಲ್ಸ ಕಾರ್ಯ ಇದೆ ಮಾಡೋದಕ್ಕೆ. ಬೆಳಗ್ಗೆಯಿಂದ ಅನೇಕ ಜನ ಪಾಪ ಕಾಲ್ ಮಾಡಿ, ಅಕ್ಕ ನನಗೆ ಈ ತರ ವಿಡಿಯೋಸ್ ಎಲ್ಲ ನಿಮ್ ಬಗ್ಗೆ ಎಡಿಟ್ ಮಾಡಿ ಶೇರ್ ಮಾಡ್ತಾ ಇದಾರೆ, ಇಂಥವಳು ಬಂದು ನಿಮ್ಮ ಬಾಸ್ ಬಗ್ಗೆ ಮಾತಾಡ್ತಾ ಇದ್ದಾಳೆ, ಇವಳು ಎಂತವಳು ಅಂತ ಗೊತ್ತಾ ಅಂತ ಹೇಳಿ ಅನೇಕ ಜನ ಮೆಸೇಜ್ ಮಾಡ್ತಾ ಇದಾರೆ ಅಕ್ಕ ಅಂತ ಸುಮಾರು ಜನ ಕೇಳಿದೋಗ, ನಿಮಗೆ ತಾಕತ್ತಿದ್ರೆ ನನಗ್ ಮಾಡ್ರೋ ಮೆಸೇಜ್, ನನಗೆ ಕಳ್ಸ್ರೋ. ಯಾಕೆ ಮೆಸೆಂಜರ್ ಅಲ್ಲಿ ಕಳ್ಸ್ತೀರಾ? ಮೆಸೇಜ್ ಹಾಕಿದ ತಕ್ಷಣ ಬ್ಲಾಕ್ ಮಾಡ್ಕೊಳ್ತೀರಾ? ಯಾಕೆ ರಿಪ್ಲೈ ಕೊಡಕ್ ದಮ್ಮಿಲ್ವಾ? ಹಂಗ ಕೊಟ್ಟಿರ್ತೀನಿ ಅಲ್ಲಿ ವಾಯ್ಸ್ ಅಲ್ಲಿ, ಆಯ್ತಾ? ಹೆಂಗ್ ಕೊಟ್ಟಿರ್ತೀನಿ ಅಂದ್ರೆ ಮುಟ್ ನೋಡ್ಕೊಳ್ಬೇಕು. ಹಂಗೆ ಕೂತಿರೋ ಜಾಗದಲ್ಲಿ ಯಾವನೋ ಬೋಳಿ ಮಗ ಎಡಿಟ್ ಮಾಡಿ ಕಳಿಸ್ತಾನೆ ಗಾಂಡು, ನೀವ್ ಅದನ್ನ ಶೇರ್ ಮಾಡ್ಕೊಂಡ್ ಕೂತಿರ್ತೀರ. ನೀವೆಲ್ಲ ಹಿಂದೂ ಹುಲಿಗಳು. ನಿಜವಾದ ಹಿಂದೂ ಹೆಣ್ಣು ಮಕ್ಕಳಿಗೆ ರಕ್ಷಣೆನೇ ಇಲ್ಲ. ಅದು ಹಿಂದೂ ಯುವಕರಿಂದ, ಹಿಂದೂ ಯುವಕರಿಂದಾನೇ ಹಿಂದೂ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಹಲ್ಲೆ ಹಾಕ್ತಾ ಇರೋದಂದ್ರೆ ಹಿಂದೂ ಯುವಕರಿಂದಾನೆ. ಅಂಡ್ ಅವನು ಯಾವನೋ ದಲಿತ ರಾಜ್ಯಾಧ್ಯಕ್ಷ ಪಿ ಮೂರ್ತಿ ಹೇಳ್ತಾನಂತೆ, ಆ ಹುಡುಗಿ ಮೇಲೆ ಒಂದು ಮರ್ಡರ್ ಕೇಸ್ ಇದೆ, ಕೊಲೆ ಕೇಸ್ ಇದೆ, ಅವಳು ಕ್ರಿಮಿನಲ್ ಗೊತ್ತಿಲ್ಲ. ನಿಂತರ ಕಳ್ತನ ಕೇಸ್ ಹಾಕೊಂಡಿಲ್ವೋ ನಾನು? ನಿಂತರ ಕಳ್ತನ ಕೇಸ್ ಜ್ಞಾನ ಭಾರತಿದಲ್ಲಿ ಹಾಕೊಂಡು ಎಲ್ಲೆಲ್ಲಿ ಹೋಗಿ ಬಿಲ್ಡಿಂಗ್ ಹತ್ರ ಅಂಬೇಡ್ಕರ್ ಬೋರ್ಡ್ ಇಟ್ಕೊಂಡು ಸೆಟ್ಲ್ಮೆಂಟ್ ಮಾಡ್ಕೊಂಡು ಸಬ್ ರಿಜಿಸ್ಟರ್ಗೆ ಬ್ಲಾಕ್ ಮೇಲ್ ಮಾಡ್ಕೊಂಡು ತೇಜವಧೆ ಮಾಡ್ಕೊಂಡು ನಾನು ದಲಿತ ನಾಯಕ ಅಂತ ಹೇಳಿ ರೋಲ್ ಕಾಲ್ ಮಾಡ್ತಾ ಇಲ್ವೋ ನಾನು? ನಿಮ್ದೆಲ್ಲ ಹಿಸ್ಟ್ರಿ ಇಟ್ರೆ ಒಂದು ಕಥೆನೇ ಬರಿಬೋದು ನಾನು. ನನ್ನ ಸುದ್ದಿಗೆ ಬರ್ಬೇಡ್ರಿ ಬರ್ಬೇಡ್ರಿ ಅಂತ ಹೇಳ್ತೀನಿ. ಪದೇ ಪದೇ ನನ್ನ ಸುದ್ದಿಗೆ ಬರ್ತಾ ಇದ್ರೆ ಪ್ರಚಾರ ಗಿಟ್ಟಿಸ್ಕೊಬೇಕಂದ್ರೆ ಅದು darshan ವಿಚಾರನೇ ಬೇಡ. ಸಂಧ್ಯಾ ನನ್ನ ರೀಲ್ಸ್ ಹಾಕೊಂಡೆ ನನ್ನ ಬಗ್ಗೆ ನಾನು ಮಾತಾಡ್ಕೊಂಡೆ ಪ್ರಚಾರ ಗಿಟ್ಟಿಸ್ಕೊಳ್ತೀನಿ, ಆ ಕೆಪಾಸಿಟಿ ನನಗಿದೆ. ಒಬ್ಬರ ಬಗ್ಗೆ ಕಾಲ್ ಹೇಳ್ದಿ ಬೆಳೆಯೋ ಅಂತ ಹೆಣ್ಮಗ್ಳಲ್ಲ. ಟ್ಯಾಲೆಂಟ್ ನಮ್ಮಲ್ಲಿ ಇತ್ತಂದ್ರೆ ಅದ್ ಹೆಂಗಾದ್ರೂ ಬೆಳಿತೀರಿ ನಾವು ಅಂತ. ಸೀತೆಗೆ ಕಷ್ಟ ತಪ್ಪಿದ್ದಲ್ಲ, ನಾವ್ಯಾರು ಅಂತ ಮಹಾಭಾರತ ರಾಮಾಯಣದಲ್ಲಿ ಏನಿದೆ ನಾವೆಲ್ಲ ನೋಡಿದೀರಾ? ಸೀತೆ ರಾವಣನ ರಾವಣನ ಎಲ್ಲಾರ್ನ ಯಾರನ್ನಾದ್ರೂ ನೋಡಿದೀರಾ? ನಾವ್ ಯಾರನ್ನು ನೋಡ್ಲೇ ಇಲ್ಲ. ಸೊ ಈ ಕಷ್ಟ ಹವಾಮಾನ ಇವೆಲ್ಲ ಸರ್ವೇ ಸಾಮಾನ್ಯ, ನಾನು ಎದುರಿಸ್ತಾ ಇದ್ದೀನಿ. ನಿಮ್ದೇ ನಿಲ್ ಕಳ್ಳಿ ಕಡ್ಡಿ ಹಳ್ಳಾಡ್ಸೋ ಕೆಲ್ಸ ಏನ್ರೋ ನಿಮ್ದು? ಎಡಿಟ್ ಮಾಡಿ ಏನ್ ನಿಮಗ್ ಬೇಕಾದಂಗ್ ಬೀದಿ ಕುಡ್ಕಿ, ರೋಡ್ ಕುಡ್ಕಿ, ನಿಮ್ಮಮ್ಮ ಕುಡ್ಕಿ ಏನು? ನಾನು ಬಟ್ಟಿ ಸಾರಾಯಿ ಸಾರಾಯಿ ಬೇರೆ ಬೇರೆ ಕುಡ್ದು ಬೀದಿ ಬೀದಿ ಅಫಿಷಿಯಲ್ ಆಗಿ ಬೇಕಂದ್ರೆ ರೆಸ್ಟೋರೆಂಟ್ ಅಲ್ಲಿ ಕುತ್ಕೊಂಡು, ಒಳ್ಳೆ ಫೈವ್ ಸ್ಟಾರ್ ಹೋಟೆಲ್ ಕುತ್ಕೊಂಡು, ಯು ಬಿ ಸಿಟಿದಲ್ಲೇ ಕುತ್ಕೊಂಡು ಒಂದು ವೈನ್ ಕುಡಿತೀನೋ, ವೈನ್ ತಗೊಂಡ್ ಹಾಕ್ತೀನಿ. ಯಾವನೋ ಹೇಳ್ತಾನೆ ನಿಮ್ಮಲ್ಲಿ ದಲಿತ ಫೋಟೋ ಏನೋ ಅಂಬೇಡ್ಕರ್ ಫೋಟೋ ಇದೆ, ತೆಗೆದು ಬಿಡಿ ಫಸ್ಟ್, ನೀವು ಕುಡಿತೀರಾ ಅಂತ ಹೇಳಿ. ಬನ್ರಿ ಕಾಲನಿ ಕಾಲನಿಂದ ಬಟ್ಟಿ ಸರಾಯಿ ಕುಡಿಯೋ ತೋರಿಸ್ತೀನಿ. ಜಾತಿ ಅಂಬೇಡ್ಕರ್ ಒಲೇರು ಇರ್ತಾರಲ್ವಾ, ಒಲೇರು ನಾವು ಅದೇ, ನಾವು ಎಸ್ಸಿನೇ ಇರ್ತಾರಲ್ವಾ. ಸೊ ಕಾಲನಿ ಕಾಲನಿಗಳಲ್ಲಿ ಬಟ್ಟಿ ಸರಾಯಿ ಕುಡಿತಾ ಇರ್ತಾರೆ, ಬನ್ರಿ ತೋರಿಸ್ತೀನಿ. ನಿಮ್ಮ ಪಬ್ಲಿಸಿಟಿ ಮಾನ ಮರ್ಯಾದೆ ನಿಮ್ಮ ಜನ್ಮಕ್ಕಷ್ಟು. ಆದ್ರೆ ಬಂದು ಡೈರೆಕ್ಟ್ ಆಗಿ ಫೇಸ್ ಮಾಡ್ಬೇಕು, ಇಂಡೈರೆಕ್ಟ್ ಆಗಿ ಕುತ್ಕೊಂಡು ಸೋಷಿಯಲ್ ಮೀಡಿಯಾ ಇದೆ ಅಂತ ಯಾರು ಕೇಳೋರ್ ಮಾಡೋರಿಲ್ಲ ಅಂತ ಹೇಳಿ ಯಾರ್ದೋ ಫೇಕ್ I D create ಮಾಡ್ಕೊಂಡು ಹಾಕೊಳ್ಳೋದಲ್ಲ. darshan ಅವರು ನೆಕ್ಸ್ಟ್ ಮಂತ್ ಬಂದೇ ಬರ್ತಾರೆ. darshan ಅವ್ರು ಬರೋ ಟೈಮಲ್ಲಿ ಸಂಧ್ಯಾ ಪ್ರಚಾರ ಗಿಟ್ಟಿಸ್ಕೊಳ್ತಾ ಇದ್ದಾಳೆ. ಅವಳು ಎಂತವಳು ಅಂತ ನಿಮಗ್ ಗೊತ್ತಿಲ್ಲ, ನಿಮಗ್ ಗೊತ್ತು ತಾನೆ ನಾನು ಎಂತವಳು ಅಂತ. ತಿಕ್ಕಾ ಮುಚ್ಕೊಂಡಿರ್ರಿ ಅಲ್ಲಿ, ಯಾಕೆ ಕೆಟ್ಟ ಮಾತು ಅನ್ಸ್ಕೊಳ್ತೀರಾ, ಮುಚ್ಕೊಂಡಿರ್ರಿ. ಯಾಕೆ ಅಜಿತ್ ಬಗ್ಗೆ ಮಾತಾಡಿದ ತಕ್ಷಣ ನಿಮಗ್ ಬೆಂಕಿ ಉರಿತಾ? ಅಜಿತ್ ವಿಡಿಯೋ ಅಲ್ಲ ಅಂದ್ರೆ ಮುಚ್ಕೊಂಡಿರ್ರಿ, ಯಾಕೆ ಉರ್ಕೊಳ್ತೀರಾ? ಅಜಿತ್ದೇ ಅಲ್ಲ, ಕಣ್ಣಲ್ಲಿ ನೋಡಿರುವಂತ ವಿಡಿಯೋ ಬಿ ಎಲ್ ಸರ್ಕಲ್ ಹತ್ರ, ಅದು ಅವ್ರ ಹೆಂಡತಿ ಜೊತೆ ಇನ್ನು ಗರ್ಲ್ ಫ್ರೆಂಡ್ಸ್ ಜೊತೆ ಕಣ್ಣಲ್ಲಿ ನೋಡಿರುವಂತ ವಿಡಿಯೋನೇ ಇಲ್ಲ ಅಂದ್ಬಿಟ್ರು. ಅದಲ್ಲ ಎಡಿಟ್ ಮಾಡಿ ಹಾಕಿದ್ದಾರೆ ಸುಳ್ಳು ಅಂತ ಹೇಳಿದ್ರು. ಆಯ್ತು, ನೀವು ಹಾಕೋದೆಲ್ಲ ಸತ್ಯ, ನಾವ್ ಹೇಳೋದೆಲ್ಲ ಸುಳ್ಳು. ನೀವೆಲ್ಲ ಕ್ರಿಯೇಟ್ ಚೆನ್ನಾಗಿ ಕ್ರಿಯೇಟ್ ಮಾಡ್ತೀರಾ, ನಾವು ರಿಯಾಲಿಟಿ ಯಾವತ್ತೂ ಅಷ್ಟು ಸತ್ಯ ಕಹಿ ಅಲ್ವಾ, ಅದಕ್ಕೆ ನಾವೇನು ಮಾಡೋಕ್ಕಾಗಲ್ಲ. ಎಷ್ಟು ಶೇರ್ ಮಾಡಿರೋದು, ಎಷ್ಟು ಶೇರ್ ಮಾಡಿರೋದು ನನ್ನ ಬಗ್ಗೆ ನೀವು ವಿಡಿಯೋಸ್ ಮಾಡಿ ಮಾಡಿ ಮಾಡಿ. ಆ ವಿಡಿಯೋ ಮಾಡಿರೋನಿಗೆ ಫಸ್ಟು ಆ ಮಾಡಿರೋ ಕೈಗೆ ಲಕ್ವಾ ಬಂದು ಸಾಯ್ಬೇಕು, ಆ ಮಾತಾಡಿರೋ ಬಾಯಿಗೆ ಲಕ್ವಾ ಬಂದು ಸಾಯ್ಬೇಕು, ಅವ್ನ್ ಮಾಡಿರೋನು ಆಕ್ಸಿಡೆಂಟ್ ಆಗಿ ಸಾಯ್ಬೇಕು, ಬರ್ಬಾರ್ದು ಕುಷ್ಠರೋಗ ಬಂದು ಸಾಯ್ತಾನೆ. ಯಾವ ನನ್ನ ಬಗ್ಗೆ ಸತ್ಯ ಹೇಳಿ ಸಾಯ್ಬೇಕು, ಸುಳ್ಳಲ್ಲ ರೋ ಗಂಡು. ಸತ್ಯ ಹೇಳಿ ಮಾತಾಡಿದ್ರೆ ಅದು ಅಪ್ಪನ್ ಗುಟ್ಟಿರೋ ಮಾತು. ಇಷ್ಟು ಕೆಟ್ಟ ಮಾತು ನಾನು ಮಾತಾಡೋ ಅಂತ ಹೆಣ್ಣು ಮಗಳೇ ಅಲ್ಲ. ಬಟ್ ಈ ಒಂದು ವರ್ಷ ನನ್ನ ಮೇಲೆ ಮಾಡಿರುವಂತ ಮಾನಹಾನಿ, ತೇಜೋವಧೆ, ಹೆಣ್ಣು ಮಕ್ಕಳಿಗೆ ಯಾವೆಲ್ಲ ರೀತಿ ದೌರ್ಜನ್ಯ ಅಲ್ಲೇ ಆಗುತ್ತೆ ಅನ್ನುವಂಥದ್ದು ನನಗೆ ಆದಂತ ಅನುಭವ. ಈ ಒಂದು ವರ್ಷದಲ್ಲಿ ನಾನು ಮಾಡಿದ ಒಂದೇ ಒಂದು ಕ್ರಿಮಿ ಕೀಟ, ಒಂದೇ ಒಂದು ಕೆಟ್ಟ ಹುಳ ಸವಾಸ ಮಾಡಿ ಈ ಒಂದು ಪರಿಸ್ಥಿತಿಗೆ ಬಂದಿದ್ದಂತ ಕಾರಣ. ಇವತ್ತು ಅವನ್ ಯಾರೋ ಬೋಳಿ ಮಕ್ಕಳು ಫೋನ್ ಮಾಡಿ ಹೇಳ್ತಾರಂತೆ, ಧರ್ಮಸ್ಥಳ ಸಂಘದ ಬಗ್ಗೆ ಮಾತಾಡಿದ್ರೆ ಅದಕ್ಕೆ ಬೇರೆ ಫೋನ್ ಮಾಡೋ ಅಷ್ಟು ಜನರ ಹತ್ರ ಹೇಳವ್ರಂತೆ ಧರ್ಮಸ್ಥಳದ ಸಂಘದ ಬಗ್ಗೆ ಮಾತಾಡ್ತಾಳೆ ಅಂತ. ಅದೇ ಧರ್ಮಸ್ಥಳದ ಸಂಘದಲ್ಲಿ ಇರುವಂತ the great Mahavir Jain credit cooperative society bank ನ ಮಹಾವೀರ್ ಜೈನ್ ಜೀತು darshan ಯಾವ ಮಂಗಳೂರು ಹೋಟೆಲ್ ಅಲ್ಲಿ ಸೌಜನ್ಯ ವಿಚಾರದಲ್ಲಿ ಆಪೋಸಿಟ್ ಆಗಿ ಮಾಡಿ ಅಂತ ಹೇಳಿ ಡೀಲಿಂಗ್ ಕೊಟ್ಟು ಸೂಟ್ ಕೇಸ್ ಕೊಟ್ವಿ. ಭಾಸ್ಕರ್ ರಾವ್ ಎಂಟಿನ ಕರೆಸಿ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟಿ ಮಹೇಶ್ ತಿಮ್ಮಾರೆಡ್ಡಿ ಅವ್ರ ಮೇಲೆ ಅಟ್ರಾಸಿಟಿ ಕೇಸ್ ಹಾಕಿ ಅಂತ ನನ್ನ ಕಾರಲ್ಲೇ ಯಾವನ್ ಹೋದ ಏನೇನ್ ಆಯ್ತು ಅಂತ ಮಾಹಿತಿ ನಾನ್ ಕೊಟ್ರೆ ನಿಮ್ಮ ಮಾನ ಮರ್ಯಾದೆ ಹರಾಜಾಗತ್ತೆ. ಮಾನ with bank account number, with bank details, ಯಾವ ಯಾವ ಮಾಧ್ಯಮಗಳಿಗೆ ದುಡ್ಡು ಹೋಯ್ತು ಸೌಜನ್ಯ ವಿಚಾರದ್ರಲ್ಲಿ ಅಂತ ಹೇಳಿದ್ರೆ ನೀವೆಲ್ಲ ಇವತ್ತು ಹುಚ್ಚರಾಗಿ ಸಾಯ್ತಾ ಇದ್ದೀರಾ, ಬೀದಿ ಬಿಕಾರಿಯಾಗಿ ಸಾಯ್ತಾ ಇದ್ದೀರಾ. ಒಂದು ಹೆಣ್ಣಿನ ಶಾಪ ಒಳ್ಳೇದಲ್ಲ ಹೇಳ್ತಾ ಇದೀನಿ ಕೇಳಿ. ನೀವ್ ಎಷ್ಟೇ ಅಪಪ್ರಚಾರ ಮಾಡಿದ್ರೇನು darshan ವಿಚಾರದಲ್ಲಿ, ಸೌಜನ್ಯ ವಿಚಾರದಲ್ಲಿ, ಈ ಲೋನ್ ವಿಚಾರಗಳಲ್ಲಿ ನನ್ನ ಧ್ವನಿ, ನನ್ನ ಒಂದು ಹೆಜ್ಜೆ ಹಿಂದಕ್ಕೆ ಕೇಳೋ ಮಾತೆಲ್ಲ ನಿಮ್ ಕೈಯಲ್ಲಿ ಆದ್ರೆ ಅದ್ ಏನ್ ಮಾಡ್ತಿರೋ ಕಿತ್ಕೋ ಹೋಗ್ರು, ಅದೇನ್ ಮಾಡಕ್ ಸಾಧ್ಯನೋ.
ಏನ್ ನಿಮ್ಗೆ ಜಾಸ್ತಿ ಗಾಂಚಲಿ ಆಗಿದ್ಯಾ? ಮೈ ಬಗ್ಸಿ ದುಡಿಯಕ್ಕಾಗಲ್ಲ ನಿಮ್ ಯೋಗ್ಯತೆಗೆ. ಕಂಡೋರ್ ಬಗ್ಗೆ ಅಲ್ಲಿ ಕಮೆಂಟ್ ಹಾಕೋದು, ಯಾರೇ ಹಾಕ್ಲಿ ಅಲ್ಲಿ ಬಂದು ಕಮೆಂಟ್ ಹಾಕೋದು ಸಾಚಾಗ್ಲ ನೀವೆಲ್ಲಾರು? ಸಾಚಾಗ್ಲೇನೋ? ಮೈ ಬಗ್ಸ್ ಏನಾದ್ರು ದುಡಿತಾ ಇದೀರಾ ನಿಮ್ ಯೋಗ್ಯತೆಗೆ? ಮೈ ಬಗ್ಸ್ ನೂರು ರೂಪಾಯಿ ದುಡಿಯೋ ಯೋಗ್ಯತೆ ಆಗ್ಲಿಲ್ಲ. ಯಾರು ಇಂಡಿಪೆಂಡೆಂಟ್ ವುಮೆನ್ ಇರ್ತಾರೆ, ಇಲ್ಲ ಯಾರ ಹತ್ರ ಆಸ್ತಿ ಇರುತ್ತೆ, ದುಡ್ಡಿರುತ್ತೆ ಅಂತವ್ರನ್ನ ಟಾರ್ಗೆಟ್ ಮಾಡೋದು, ಅವ್ರ ಹತ್ರ ದುಡ್ಡು ತಗೊಳ್ಳೋದು, ತಿನ್ನೋದು, ಇದು ನಿಮ್ದು, ಇದು ನಿಮ್ಮ ಅವತಾರ. ಇನ್ನ ಮಾಧ್ಯಮದವ್ರ ಕತೆ ಹೇಳ್ತೀನಿ ನಾಳೆ ನಾಳಿದಲ್ಲಿ ಏನೇನ್ ನಡೀತಾ ಇದೆ ಅಂತ ಹೇಳಿ. ರಿಯಲ್ ಹನಿ ಟ್ರಾಪರ್ಸ್ ಅವರು, ಮಾಧ್ಯಮದಲ್ಲಿರೋ ರಿಯಲ್ ಹನಿ ಟ್ರಾಪರ್ಸ್ ಇಲ್ಲೇ ಚಾಲೆಂಜ್ ಮಾಡ್ತೀನಿ. ಮಾಧ್ಯಮದಲ್ಲಿರುವಂತ ಆಂಕರ್ಸ್ ಯಾವ ರೂಮಲ್ಲಿ ಯೂಸ್ ಆಗ್ತಾ ಇದಾರೆ, ಮಾಧ್ಯಮದಲ್ಲಿರುವಂತವ್ರನ್ನ ಯಾವ ತರ ಯೂಸ್ ಮಾಡ್ಕೊಳ್ತಾ ಇದಾರೆ, ಏನ್ ನಡೀತಾ ಇದೆ ಅಂತ ನಾನು ಇಲ್ಲೇ ಚಾಲೆಂಜ್ ಮಾಡಿ ಹೇಳ್ತೀನಿ. ಕೊಟ್ರೆ ಪ್ಲಾಟ್ಫಾರ್ಮ್ ವಿತ್ ಡೀಟೇಲ್ಸ್ ಕೊಡ್ತೀನಿ. ಮಾಧ್ಯಮದವ್ರ ಕತೆ ನೀವೆಲ್ಲ ಸಾಚಾಗ್ರು ಇನ್ನೆಲ್ಲಿ ನಿಮ್ದು ಬಂದ್ಬಿಡುತ್ತೆ ಅಂತ ಹೇಳಿ ನೀವು ಹೆಣ್ಣು ಮಕ್ಕಳ ಬಗ್ಗೆ ವಿಚಾರ ತೆಗೆದು ಮಾತಾಡಲ್ಲ, ಸತ್ಯಕ್ಕೆ ಧ್ವನಿ ಎತ್ತಲ್ಲ. ನಿಮಗೆ ಯಾವ್ದು ಪ್ರಚಾರ ಸಿಗುತ್ತೆ, ದುಡ್ಡು ಮಾಡ್ಬೋದು, ಅದಕ್ಕೆ ಮಾತ್ರ ನಿಮ್ಗೆ ಧ್ವನಿ. darshan ಅಭಿಮಾನಿಗಳೇ, ಯಾವನೇ ನಿಮಗೆ ಕಾಲ್ ಮಾಡಿ ಇವಳು ಸರಿಲ್ಲ ಅವಳು ಸರಿಲ್ಲ ಅಂದ್ರೆ ಹೌದು ಅವಳು ಸರಿಲ್ಲ ಏನ್ ಇವಾಗ ಅಂತ ಕೇಳಿ, ಆಯ್ತಾ? ನಿಮಗ್ ಯಾರಾದ್ರೂ ಹೇಳಿದ್ರೆ, ಯಾರ್ಯಾರು ನಿಮಗ್ ಕಾಲ್ ಮಾಡ್ತಾರೋ ಹಂಗೆ ನನಗ್ ಕಾನ್ಫರೆನ್ಸ್ ಹಾಕಿ ಆ ಗಾಂಡುಗ್ಳಿಗ್ ಮಾಡ್ತೀನಿ. darshan ಅವ್ರು ಬಂದೇ ಬರ್ತಾರೆ ನೆಕ್ಸ್ಟ್ ಮಂತ್ ಅನ್ನೋದು ಎಲ್ಲರಿಗೂ ಗೊತ್ತಿದೆ. darshan ಬರೋ ಟೈಮಲ್ಲಿ ಇವ್ಳು ಬಕೆಟ್ ಹಿಡಿತಾ ಇದ್ದಾಳೆ, ಮೂರ್ ತಿಂಗಳಿಂದ ಎಲ್ಲೋಗಿದ್ಲು, ಇವಾಗ ಬಂದಿದ್ಲು. ಇವನು ಬಾಯಿಗೆ ಲಕ್ವ ಬಂದುತ್ತೇನೋ, ಇಲ್ಲ ಇವನ್ ಕಣ್ಣಿಗೆ ಪೊರೆ ಬಂದುತ್ತೇನೋ, ಇಲ್ಲ ಇವನ್ ಕಿವಿ ಏನಾದ್ರೂ ಬಿದ್ದೋಗಿತ್ತೇನೋ ಗೊತ್ತಿಲ್ಲ. ಯಾವನ್ ಹೇಳಿದಾನ ಅವನಿಗೆ. ಮೂರು ತಿಂಗಳಿಂದ ಸತತವಾಗಿ ಬಂಡ್ರ darshan pin to pin details ಕೊಡ್ತೀನಿ ಆ ಕೇಸ್ ಬಗ್ಗೆ. Pin to pin F I R ಇಂದ ಹಿಡಿದು ಪ್ರತಿ ಒಂದು ಚಾರ್ಜ್ ಶೀಟ್ ವರ್ಗು ಏನೇನಾಯ್ತು ಪಿನ್ ಟು ಪಿನ್ ಡೀಟೇಲ್ಸ್ ಕೊಡ್ತೀನಿ ಬಂಡ್ರೋ. ಅದು ನಮ್ಮ ಕೆಪಾಸಿಟಿ. ಒಬ್ಬರ ಬಗ್ಗೆ ಮಾತಾಡ್ತೀರಿ ಅಂತ ಅಂದ್ರೆ ವಿತೌಟ್ ಡೀಟೇಲ್ಸ್ ಮಾತಾಡಕ್ ಹೋಗಲ್ಲ. ಸೈಲೆಂಟ್ ಆಗಿದ್ದಷ್ಟು ಕೆಣಕೊಂಡ್ ಬರ್ತಾ ಇದ್ರೆ ನೋಡ್ತಾ ಇರ್ತಾನೆ ಭಗವಂತ, ಒಂದೇ ಸಲ ಭಸ್ಮ ಆಗೋಗ್ತೀರಾ. ಹಿಂದೂ ಕಾರ್ಯಕರ್ತರಂತೆ ನರನಾಡಿಗಳೆಲ್ಲ ಹೇಳ್ಕೊಂಡು ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ, ನಿಮ್ಮ ಒಂದು ಇರುವಂತ ಆರೋಪಗಳನ್ನ ಮುಚ್ಚಾಕೊಳ್ಳೋದಕ್ಕೆ ನಾನು ಹಿಂದೂ ಹಿಂದೂ ಅಂತ ಹೇಳೋದು. ನಾನು ಒಂದು ಹಿಂದೂ ಹೆಣ್ಣು ಮಗಳು, ಎಷ್ಟು ಜನ ಹಿಂದೂರು ನಾನು ನನ್ನ ಬಗ್ಗೆ ರೋಡ್ ಕುಡ್ಕಿ ಬೀದಿ ಕುಡ್ಕಿ ಅಂತ ಹೇಳಿ ಎಷ್ಟು ಟ್ರೋಲ್ ಮಾಡ್ಬಿ ಸಾಕು. ನೀವು ಹಿಂದೂಗ್ಲಾ? ನೀವು ಸಾಚಾಗ್ಲಾ? ಹಿಂದೂ ಹಿಂದುತ್ವ ಅಂತ ಹೇಳಿ ಧರ್ಮದ ಹೆಸರು ಹೇಳಿ ಧರ್ಮಗಳ ಬಗ್ಗೆ ತಂದಿಟ್ಕೊಂಡು ಬೆಳೆಸ್ತಾ ಇರೋಂಥವ್ರು ನೀವೆಲ್ಲ ಹಿಂದೂಗಳು, ಗಾಂಡುಗಳು ನೀವು. ಹಿಂದೂಗಳಲ್ಲ, ಗಾಂಡುಗಳು ನೀವು, ನಕಲಿ ಹಿಂದೂಗಳು ನೀವೆಲ್ಲಾರು. ಕೊರಗಜ್ಜ ಫೋಟೋ ಹಾಕೊಂಡು, ರಾಮನ ಫೋಟೋ ಹಾಕೊಂಡು, ಇದೆಲ್ಲ ಬಾಯಲ್ಲಿ ನಿಮ್ಮ ನಿಮ್ಮ ಹೊಲ್ಸು ಬಾಯಲ್ಲಿ ಯಾವ್ಯಾವ ತರ ಕಮೆಂಟ್ಸ್ ಬರುತ್ತಂತ ನೋಡ್ತೀನಿ. ಏ ಆಗ್ತಿರಲ್ಲ ಅಲ್ಲಿ ಕಮೆಂಟ್ಸು, ಅದೇನ್ ಕಮೆಂಟ್ಸ್ ಹಾಕ್ತಿರೋ ಅದು ನಿಮ್ಮ ಅಕ್ಕ ತಂಗಿ, ನಿಮ್ಮ ತಾಯಿಯ ಕೆಲಸ ಮಾಡಿರ್ತಾಳೆ, ನಿಮ್ಮ ಅಕ್ಕ ತಂಗಿಯ ಕೆಲಸ ಮಾಡಿರ್ತಾಳೆ, ಇಲ್ಲ ನೀವ್ ಆ ತರ ಕೆಲಸ ಮಾಡಿರ್ತೀರ. ಬೇವರ್ಸಿಗ್ಲ ಯಾವನ ಅವನು?
ಮಧುಸೂದನ್, ನೀನು ಹೋಗು, ನೀನು ನಿನ್ ತಾಯಿದು, ನಿನ್ ಹೆಂಡತಿದು, ನಿನ್ನ ಮಗಳದು, ಇಲ್ಲ ನಿನ್ನ ಅಕ್ಕ ತಂಗಿದು ಮುಚ್ಚು ಹೋಗಲೇ ಮಧುಸೂದನ್, ಮುಚ್ಕೊಂಡು ಮಲ್ಕೋ ಹೋಗು. ನಿನ್ನ ಮನೇಲಿ ಯಾವ್ದಾದ್ರು ಹೆಣ್ಮಗುನ್ ರೇಪ್ ಆದ್ರೆ, ಇಲ್ಲ ಯಾರನ್ನಾದ್ರೂ ಅತ್ಯಾಚಾರ ಮಾಡಿ ಬಿಸಾಕಿದ್ರೆ, ಇಲ್ಲ ನಿನ್ನ ಮಗಳನ್ನ ಯಾರನ್ನಾದ್ರೂ ಕಿಡ್ನಾಪ್ ಮಾಡಿದ್ರೆ ಗೊತ್ತಾಗುತ್ತಾ ನಿಮ್ಗೆ? ನಿಮ್ಮಂತ ಗಾಂಡುಗಳಿರೋದ್ರಿಂದಾನೇ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಅತ್ಯಾಚಾರ ಆಗ್ತಾ ಇರೋದು. ಹೆಣ್ಣು ಮಕ್ಳು ಯಾವ್ದೇ ಹೆಣ್ಣು ಮಕ್ಳು ತಾನೇ ಸಾಯ್ಲಿ ಬಿಡಿ ಅಂತ ಹೇಳಿ ಬಾಯಿ ಮುಚ್ಕೊಂಡ್ ಕೂತಿರುವಂತ ಬೋಳಿ ಮಕ್ಳು ನೀವೆಲ್ಲಾರು. ಯಾಕಂದ್ರೆ ನಿಮ್ಮ ಮನೇಲಿ ಆದೋಗೆ ಗೊತ್ತಾಗುತ್ತೆ, ಆಗಲ್ವಲ್ಲ? ಆಗ್ಬೇಕಲ್ವ? ಯಾಕಂದ್ರೆ ಪ್ರೊಟೆಕ್ಷನ್ ಚೆನ್ನಾಗಿ ಕೊಟ್ಟಿರ್ತೀರಲ್ವಾ? ಸರ್ಕಾರ ನಡೆಸ್ತಾರೆ ದೊಡ್ಡದಾಗೆ, ಸರ್ಕಾರಿ ಶಾಲೆಗಳೇ ಉದ್ಧಾರ ಆಗಲ್ಲ. ಸರ್ಕಾರ ನಡೆಸ್ತಾರೆ, ಸರ್ಕಾರದಲ್ಲಿ ಇರುವಂತವ್ರ ಮಕ್ಳು ಹೈಫೈ ಜೀವನ, ಬಟ್ ಬಡವ್ರ ಮಕ್ಳು ಓಟ್ ಹಾಕುವಂತ ಮಕ್ಳು ಏನ್ ಮಾಡ್ತಾರೆ? ಏನ್ ಮಾಡ್ತಾರೆ? ನಡ್ಕೊಂಡು ಹೋಗ್ತಾರೆ, ಅವ್ರಿಗೆ ಮನೆ ಕೂಡ ಇರೋದಿಲ್ಲ, ಒಂದು ಪ್ರೊಟೆಕ್ಷನ್. ಸಾಯ್ತಾರೋದು ಯಾರು? ಬಡವ್ರ ಮನೆ ಮಕ್ಳು ತಾನೇ. ದೊಡ್ಡ ದೊಡ್ಡವ್ರ ಮಕ್ಳೆಲ್ಲರೂ ಐ ಐಷಾರಾಮಿ ಜೀವನ ಮಾಡ್ಕೊಂಡಿದ್ದಾರೆ, ಅಷ್ಟೇ ನಡೆಯೋದು, ಇನ್ನೇನು ಇಲ್ಲ. ಯಾವನ್ ಯಾವನ್ ವಿಡಿಯೋ ಶೇರ್ ಮಾಡಿದೀರಾ, ಯಾವನ್ ಯಾವನ್ ನನ್ನ ಬಗ್ಗೆ ಎಡಿಟ್ ಮಾಡಿ ಹಾಕಿದ್ದೀರಾ, ಅದೆಲ್ಲ ಏನು ನನ್ನ ತಲೆನೇ ಕೆಡಿಸ್ಕೊಳಕ್ ಹೋಗಲ್ಲ. ಅವನ ಅಜಿತ್, ಅವನಿಗೆ ಬಂದು ಮುಖಾಮುಖಿ ಮಾತಾಡಕ್ಕೆ, ಅಜಿತ್, ಏ ಸುವರ್ಣ ನ್ಯೂಸ್ ಅಜಿತ್, ಕೊಡೋ ಪ್ಲಾಟ್ಫಾರ್ಮ್ ನಿನ್ ಮುಂದೆನೆ ಬರ್ತೀನಿ, ಆ ವಿಡಿಯೋ ನಿಂದ ಇಲ್ಲ ಎಡಿಟ್ ಮಾಡಿ ಹಾಕಿದಾರ ನೋಡೇ ಬಿಡೋಣ, ಕೊಡೋ ಪ್ಲಾಟ್ಫಾರ್ಮ್ ನೋಡೋಣ, ಕರಿಯೋ ಇಲ್ಲ ನಾನು ಹೇಳಿದ ಜಾಗಕ್ಕೆ ನೀನ್ ಬಾ, ಇಲ್ಲ ನೀನ್ ಹೇಳಿದ ಜಾಗಕ್ಕೆ ನಾನ್ ಬರ್ತೀನಿ, ನಿಂದು ಹಿಸ್ಟ್ರಿ ಜಾತಕನೇ ಇಡ್ತೀನಿ, ಜಾತಕನೇ ಇಡ್ತೀನಿ, ನಿಂದು ಪ್ರತಿ ಒಂದು ಜಾತಕ ಇಡ್ತೀನಿ. ನಾನೊಬ್ಬರ ಬಗ್ಗೆ ಮಾತಾಡ್ಬೇಕಂದ್ರೆ ವಿತೌಟ್ ಅವ್ರ ಜಾತಕ ಮಾತಾಡಕ್ ಹೋಗಲ್ಲ, ನಿಂದು ಹಿಸ್ಟ್ರಿನೇ ಇಡ್ತೀನಿ. ನಿಂದು ಮಾಧ್ಯಮದ ಲೋಕದ ಕತೆ, ನೀನ್ ಏನ್ ಆಂಕರ್ ನನಗ್ ಬೇಡ, ನಿಂದು ಪ್ರತಿ ಒಂದು ಹೆಣ್ಣು ಮಕ್ಳ ಹಿಸ್ಟ್ರಿನೇ ಇಡ್ತೀನಿ ನಾನೇ. ಹುಡುಗರ್ನ ಬಿಟ್ಟು, ಹಿಂದೂ ಹುಡುಗರು ಅಂತ ಹೇಳಿ ಬಿಟ್ಟು ನನ್ನ ಬಗ್ಗೆ ತೇಜೋವಧೆ ಮಾಡಿ ಮಾನಹಾನಿ ಮಾಡಿ ಕೂತಿರೋ ಜಾಗದಲ್ಲಿ ಅಟ್ಲೀಸ್ಟ್ ಈ ಹುಲಿ ತರ ಇದ್ದು ನೀವಾಗ ಇಲಿ ತರ ಆದ್ರೂ ಇದೆಯಾ? ಇನ್ನೇನ್ ಟ್ರೋಲ್ ಮಾಡ್ತೀರೋ? ಏನಾದ್ರು ಹೊಸದಿದ್ರೆ ಆದ್ರೂ ಟ್ರೋಲ್ ಮಾಡ್ಕೊಂಡು ಸಾಯ್ರಿ ಹೋಗ್ಲಿ. ಬೇವರ್ಸಿಗ್ಲ.